ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ತುಂಬ ಜನಗಳಿಗೆ ನಿಮಗೆ ಗೊತ್ತಿರುತ್ತೆ. ಪ್ರತಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಇಷ್ಟು ದಿವಸ ನಾವು ಈ ನಮ್ಮ ದೇವಸ್ಥಾನದಲ್ಲಿ ಪ್ರಶ್ನೆಯನ್ನು ನೋಡಲಾಗುತ್ತೆ. ಪ್ರತಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರದ ದಿನ. ಸೊ ತುಂಬ ಜನ ಪ್ರಶ್ನೆಯನ್ನು ಕೇಳೋದಕ್ಕೆ ಬರ್ತೀರಾ. ಸೊ ಆದರೆ ನಾವು ಎಲ್ಲದು ಏನು ನಾವು ಪೂಜೆ ಸಾಮಾನುಗಳನ್ನು ಹೇಳ್ತೀವಿ, ಆ ವಿಚಾರದಲ್ಲಿ ದಯಮಾಡಿ ನೀವೇ ತಂದರೆ ತುಂಬ ಒಳ್ಳೆಯದು. ಏಕೆಂದರೆ ತುಂಬ ಜನ ನಮಗೆ ಫೋನ್ ಮಾಡಿಬಿಟ್ಟು ಎಲ್ಲದು ನೀವೇ ರೆಡಿ ಮಾಡಿ ಅಂತ ಹೇಳ್ತಾರೆ. ಸೊ ಆ ರೀತಿ ಯಾವುದು ನಾವು ಮಾಡೋದಿಲ್ಲ. ಕಾರಣ ಏನು ಅಂತಂದರೆ, ನೀವು ತಂದಿರ್ತಕ್ಕಂಥ ತಾಂಬೂಲದಲ್ಲಾಗಿರ್ಬೋದು ಅಥವಾ ವಿಳೆದೆಲೆ ಅಡಿಕೆ ಆಗಿರ್ಬೋದು ಅಥವಾ ನೀವು ಕೊಡ್ತಕ್ಕಂಥ ದಕ್ಷಿಣೆ ಆಗಿರ್ಬೋದು, ಇವೆಲ್ಲ ನಿಮ್ಮ ಸ್ವಯಂ ಪ್ರೇರಿತವಾಗಿ ನೀವು ತಗೊಂಡು ಬಂದಾಗ ಮಾತ್ರ ಅದು ಪ್ರಶ್ನಾವಳಿ ಆಗುತ್ತೆ ಹೊರತು ನಾನೇ ಎಲ್ಲದು ತಂದು ಪ್ರಶ್ನೆ ಹಾಕಿದ್ರೆ ಆ ಪ್ರಶ್ನೆಗೆ ಸರಿಯಾಗಿ ಉತ್ತರ ಬರೋದಿಲ್ಲ. ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮ ಶ್ರೀ ಮಸಣಿಕಮ್ಮ ದೇವಿಯ ಕ್ಷೇತ್ರದಲ್ಲಿ ಆ ರೀತಿ ಯಾವುದೇ ಥರದ್ದು ಇರೋದಿಲ್ಲ. ಸೊ ಹಾಗಾಗಿ ಎಲ್ಲರೂ ಬರ್ತಕ್ಕಂಥವ್ರು, ಪ್ರಶ್ನೆ ಕೇಳ್ತಕ್ಕಂಥವ್ರಿಗೆ ಮೊದಲೇ ಬುಕ್ ಮಾಡಿರಿ. ಏಕೆ ಅಂತಂದರೆ ಜಾಸ್ತಿ ಜನ ಇದ್ದಾಗ ನಾವು ಪ್ರಶ್ನೆಯನ್ನು ನಿಮಗೆ ಹೇಳೋದಕ್ಕಾಗೋದಿಲ್ಲ. ಸೊ ನಾವು ಇಲ್ಲಿ ಹಾಕೋದು ಒಬ್ಬರಿಗೆ ಒಂದೇ ಪ್ರಶ್ನೆ. ಸೊ ಆ ಪ್ರಶ್ನೆ ಮುಗಿಯೋದಕ್ಕೆ ನಮಗೇನಿಲ್ಲ ಅಂದ್ರೂ 1ರಿಂದ 2 ಅವರ್ ಮೇಲೆ ಹಿಡಿಯುತ್ತೆ ನಮಗೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶ್ರೀ ಓಂ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.